ಎಸ್, ಪುತ್ರಬೈಲಲ್ಲಿರುವಂಥ ನದಿ ಉಕ್ಕಿ ಹರಿದಿರುವಂಥದ್ದು ಸಂಪೂರ್ಣವಾಗಿ ಇಲ್ಲಿ ಬ್ಲಾಕ್ ಆಗಿದೆ. ಯಾಕೆಂತಂದ್ರೆ ಸಂಪರ್ಕಕ್ಕೆ ಕಷ್ಟ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ನದಿಗೆ ಬಂದಿರುವಂಥದ್ದು. ನದಿ ಈಗ ಹೇಗೆ ಮಾರ್ಗಕ್ಕೆ ಬಂದಿದೆ ಅನ್ನುವಂಥದ್ದನ್ನು ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಸಂಪೂರ್ಣ ಬ್ಲಾಕ್ ಆಗಿದೆ. ಒಂದು ಕಡೆಯಿಂದ ಅಗ್ನಿಶಾಮಕ ದಳದವರು ಬರ್ತಾ ಇರುವಂಥದ್ದು, ಮತ್ತೊಂದು ಕಡೆಯಿಂದ ಇಲ್ಲಿ ಓಡಾಡೋದಕ್ಕೂ ಕೂಡ ಕಷ್ಟ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ಈ ಪರಿಸ್ಥಿತಿ ಇದೆ. ನೋಡಿ ಯಾವ ರೀತಿಯಾಗಿ ನದಿಯತ್ತ ನೀರು ಹರಿದು ಬರ್ತಾ ಇದೆ. ಮೇಲ್ಭಾಗದಿಂದ ನೀರು ಹರಿದು ಬರುವಂಥ ವೇಗವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು. ಸಂಪೂರ್ಣ ಈ ಒಂದು ನದಿಯ ರೀತಿಯಲ್ಲಾಗಿದೆ. ಈಗ ನಾವು ಪಕ್ಕದಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು ನದಿ, ನದಿಯ ಈ ಕಡೆ ಇರುವಂಥ ಖಾಲಿ ಜಾಗ, ಅದರ ಪಕ್ಕದಲ್ಲಿರುವಂಥ ಜಾಗ ಎಲ್ಲವೂ ಕೂಡ ಸಂಪೂರ್ಣವಾಗಿ ಮೇಲ್ಭಾಗಕ್ಕೆ ಬಂದಿದೆ. ನಾವು ಮೊನ್ನೆಯಷ್ಟೇ ಮಾಡಿದಂಥ ಸೇತುವೆಯ ಭಾಗದಲ್ಲಿ ನಾವಿದ್ದೇವೆ. ಸೇತುವೆ ಮುಳುಗಡೆ ಆಗಿರುವಂಥದ್ದು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ನದಿಯಲ್ಲ, ಇದು ಮಾರ್ಗ, ಇದೊಂದು ರೋಡು. ರೋಡಿನ ಹೇಗೆ ನೀರು ಹರಿದು ಬರ್ತಾ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದು ರಸ್ತೆಯಲ್ಲಿ ನಾವಿರುವಂಥದ್ದು ನೋಡಿ. ಮನೆಯ ಭಾಗ, ಮನೆಯ ಮುಂಭಾಗಕ್ಕೆ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಮನೆಯ ಮುಂಭಾಗ ಹೇಗಿದೆ ಅನ್ನುವಂಥದ್ದು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಸಂಪೂರ್ಣ ನೀರು ಬಂದಿರುವಂಥದ್ದನ್ನು ನೀವೀಗ ನೋಡ್ತಾ ಇದ್ದೀರಿ. ಅದರ ಜೊತೆಗೆ ನಾವು ರಸ್ತೆಯಲ್ಲಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸಿದ್ವಿ. ಆ ಭಾಗದ ದೃಶ್ಯಾವಳಿ ಮತ್ತು ಅಲ್ಲಿ ಸೇರಿರುವಂಥ ಜನರನ್ನು ಕೂಡ ನಾವು ಈಗ ನಿಮಗೆ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡ್ತೇವೆ. ಬಹಳಷ್ಟು ಡೇಂಜರಸ್ ಸಿಚುವೇಶನ್ ಇದೆ. ಇದೀಗ ನೀವು ನೋಡ್ತಾ ಇದ್ದೀರಿ ಪುತ್ರಬೈಲ್ನ ಸಮೀಪದ ಡೇಂಜರಸ್ ಸಿಚುವೇಶನ್ ಇದು. ರಸ್ತೆ ಸಂಪೂರ್ಣವಾಗಿ ಸಂಪರ್ಕವನ್ನ ಕಡಿತಗೊಂಡಿದೆ, ಸಂಪರ್ಕ ಕಡಿತಗೊಂಡಿದೆ. ಇಲ್ಲಿ ದಾಟೋದು ಡೇಂಜರಸ್. ಆದ್ರೆ ಜನರು ಬಹಳಷ್ಟು ದೊಡ್ಡ ಮಟ್ಟಿನ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ನೀವು ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ನೀವು ಸ್ಪಷ್ಟವಾಗಿ ನೋಡ್ತಾ ಇದ್ದೀರಿ. ಬಹಳ ಡೇಂಜರಸ್ ರೀತಿಯಲ್ಲಿ ಪುತ್ರಬೈಲಿನ ಸೇತುವೆ ಮುಳುಗಿರುವಂಥದ್ದು. ಪುತ್ರಬೈಲಿನ ಸೇತುವೆ ಮುಳುಗಿ ನೀರು ಹೋಗ್ತಾ ಇರುವಂತಹ ಸಿಚುವೇಶನ್ ಇದೇ ಜಾಗದಲ್ಲಿ ಕಳೆದ ಬಾರಿ ನಾವು ನಿಂತು ವರದಿಯನ್ನ ಮಾಡಿದ್ದೆವು. ಕಳೆದ ಬಾರಿ ನಾವು ನಿಂತು ವರದಿಯನ್ನ ಮಾಡಿದ್ದೆವು. ಕಳೆದ ಬಾರಿಯ ವರದಿಯನ್ನು ತಾವೆಲ್ಲರೂ ಕೂಡ ಗಮನಿಸಿದ್ರಿ. ಇದೀಗ ಇಲ್ಲಿ ಬಹಳಷ್ಟು ಜನರಿದ್ದಾರೆ. ಇಲ್ಲಿ ಸಾಗೋದು ಕಷ್ಟಕರ ಅನ್ನುವಂಥ ಸಿಚುವೇಶನ್ ಇದೆ. ಅವರನ್ನೆಲ್ಲರನ್ನು ಕೂಡ ಮಾತನಾಡಿಸಬೇಕು. ಬಹಳಷ್ಟು ಡೇಂಜರಸ್ ನೋಡಿ. ಇದು ಪುತ್ರಬೈಲಿನ ಸೇತುವೆ. ಮೊನ್ನೆ ಇದ್ದಂಥ ಸೇತುವೆ ಇದೇ ಜಾಗದಲ್ಲಿ, ಈ ಜಾಗದಲ್ಲಿ ಇದೇ ಸೇತುವೆ ಮೊನ್ನೆ ಮುಳುಗಡೆ ಆಗಿರುವಂತದ್ದು. ಈ ಸೇತುವೆಯ ಜಾಗವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ರಸ್ತೆ, ಮೊನ್ನೆ ಖಾಲಿ ಸ್ಥಳದಲ್ಲಿದ್ದಂತ ರಸ್ತೆ ಇಲ್ಲಿ ನೋಡಿ. ತಾರಾಯಿ ತಾರಾಯಿ ಅಂತ ಬೊಬ್ಬೆ ಹಿಡಿತಿದ್ದಾರೆ. ಬನ್ನಿ ಬೋಡ ತಾರಾಯಿ. ನಮಸ್ತೆ.
ಬನ್ನಿ, ಏನ್ ಹೆಸರು, ಏನ್ ಹೇಳ್ತೀರಿ?
ಇವತ್ತು ಫುಲ್ ಬಂದಿದೆ. ಇನ್ನು ನಮ್ಮ ಮನೆ ಅಂಗಳಕ್ಕೆ ಹೋಗ್ಲಿಕ್ಕೆ ಸ್ವಲ್ಪ ಇರುದು. ಅಲ್ಲಿ ಇನ್ನೊಂದು ಮನೆ ಅಂಗಳಕ್ಕೆ ಹೋಗಿದೆ ನೀರು. ಇವತ್ತು ಜನರಿಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತಾ ಇದೆ. ಮತ್ತೆ ಇನ್ನು ಕಡಿಮೆ ಆಗ್ಬೇಕಷ್ಟೇ ನೀರು. ಆಚೆ ಮನೆ ಆಚೆ ಇದ್ದವರಿಗೆ ಈ ಕಡೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ.
ನೋಡಿ, ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈಗ ಅಗ್ನಿಶಾಮಕ ದಳದವರು ಬರ್ತಾ ಇದ್ದಾರೆ. ಅಗ್ನಿಶಾಮಕ ದಳದವರು ಹೇಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಬಹಳ ಸ್ಪಷ್ಟವಾಗಿ. ಅಗ್ನಿಶಾಮಕ ದಳದವರು ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ಇದು ಸುದ್ದಿಯಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ತಾವು ನೋಡ್ತಾ ಇರುವಂತದ್ದು. ಈ ದೃಶ್ಯಾವಳಿಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ಇಲ್ಲಿ ಜನರ ಸಮಸ್ಯೆಗೆ ಸ್ಪಂದನೆ ಮಾಡ್ಲಿಕ್ಕೆ ಅಗ್ನಿಶಾಮಕ ದಳ ಧಾವಿಸಿ ಬರ್ತಾ ಇರುವಂತಹ ದೃಶ್ಯಾವಳಿ. ಕಷ್ಟಕರ ಸಿಚುವೇಶನ್ ನಲ್ಲಿ ಈ ಗ್ರಾಮದವರಿದ್ದಾರೆ. ಇಲ್ಲಿ ಹುಡುಗರಿದ್ದಾರೆ, ಮಾತನಾಡಿಸಬೇಕು ಬನ್ನಿ. ಹೇಗಿದೆ? ಸಂಪರ್ಕ ಕಡಿತಗೊಂಡಿದೆ.
ತುಂಬಾ ಮಂದಿಗೆ ಹಾನಿ ನಷ್ಟ ಆಗಿದೆ. ಮನೆ ಒಳಗೆಲ್ಲ ನೀರು ಹೋಗಿದೆ, ಮಕ್ಕಳು ಪರದಾಡ್ತಿದ್ದಾರೆ. ನಮ್ದು ಕೂಡ ಆ ಕಡೆ ಅಮ್ಮನವರೆಲ್ಲ ಆ ಕಡೆ ಇದ್ದಾರೆ, ಆ ಸೈಡ್ ಇದ್ದಾರೆ.
ಎಲ್ಲಿ
ಈಗ ಈ ಕಡೆ ಕರ್ಕೊಂಡ್ ಬರ್ಬೇಕು,
ಹೇಗೆ ಕರ್ಕೊಂಡು ಬರ್ತೀರಿ?
ಬೇರೆ ಎಂತಾದ್ರು ವ್ಯವಸ್ಥೆ ಬರುತ್ತಾ ನೋಡ್ಬೇಕು,
ಈಗ ಎತ್ಕೊಂಡು ಬರ್ತೀರಾ?
ಬರುತ್ತಾ ನೋಡ್ಬೇಕು ಎಂತ ಮಾಡುದಂತ.
ಎಸ್, ನೋಡಿ ಇಲ್ಲಿ ಕೆಲವರಿದ್ದಾರೆ. ನೋಡಿ, ಆ ತೋಟದಲ್ಲಿ ನೀವು ಗಮನಿಸಿ, ತೋಟದಲ್ಲಿ ಗಮನಿಸಿ, ಸಂಪರ್ಕ ಕಡಿತಗೊಂಡು ಚಿಂತಾಕ್ರಾಂತರಾಗಿ ನಿಂತಿರುವ ಜನ, ಸಂಪರ್ಕ ಕಡಿತಗೊಂಡು ಚಿಂತಾಕ್ರಾಂತರಾಗಿ ನಿಂತಿರುವ ಜನವನ್ನ ಒಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಸಂಪೂರ್ಣವಾಗಿ ರಸ್ತೆ ಸಂಚಾರ ಕಡಿತಗೊಂಡಿದೆ. ಈಗ ಕಂಪ್ಲೀಟ್ ನೀರೆಲ್ಲ ಒಳಗ್ ಬಂದಿದೆ. ಅಲ್ಲಿಯ ತನಕ ನೀರು ಬಂದಿರುವಂತದ್ದನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ವೆಹಿಕಲ್ಸ್ ಬರ್ತಾ ಇದೆ. ಕೆಲವೊಬ್ರು ಸಾಹಸವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಕಷ್ಟ. ನೋಡಿ ಸರ್, ಒಂದು ನಿಮಿಷ, ಅಭಿ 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 ಅಭಿ, ಏನ್ ಹೇಳ್ತೀರಿ ಅಭಿ?
ಇಂಥ ಮಳೆ ಇಲ್ಲಿ ತನಕ ನೋಡ್ಲಿಲ್ಲ. ಬಹುಶಃ ಇದು ಎಚ್ಚರಿಕೆ ಕಡೆಗಂಟೆ ನಾವು ಎಚ್ಚೆತ್ತುಕೊಳ್ಬೇಕಾಗ್ತದೆ. ಸುರಕ್ಷಿತ ಜಾಗಕ್ಕೆಲ್ಲ ತೆರಳುವುದು ಒಳ್ಳೇದು.
ಕರೆದುಕೊಂಡು ಹೋಗ್ಲೇಬೇಕು. ಬಹಳ ಕಷ್ಟಕರ. ಇಲ್ಲಿ ಬ್ಲಾಕ್ ಆಗಿದೆ.
ಹೌದು, ನಾ ಮೂರನೇ ರೋಡಲ್ಲಿ ಬರ್ತಿರೋದು. ಇದು ಮೂರನೇ ರೋಡ್ ನಂಗೆ ಬ್ಲಾಕ್ ಸಿಗ್ತಿರೋದು.
ಬ್ಲಾಕ್ ಸಿಗ್ತಿರೋದು. ಓಕೆ, ಏನ್ ಹೇಳ್ತೀರಿ? ಈ ಒಂದು ನದಿ ಉಕ್ಕಿ ಹರಿತಾ ಇದೆ.
ನಾನು ಇವತ್ತಿನ ತನಕ ನೋಡ್ಲಿಲ್ಲ.
ಇವತ್ತಿನ ತನಕ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಬಾರಿ ಡೇಂಜರಸ್ ಸಿಚುವೇಶನ್ ನಾವಿದ್ದೇವೆ.
ಹೌದು.
ಖಂಡಿತ ಅಭಿನಂದನ್ ಹರೀಶ್ ಕುಮಾರ್ ಅವರು ಹೋಗ್ತಾ ಇರುವಂತದ್ದು ನೋಡಿ, ಭಾರಿ ಡೇಂಜರಸ್ ಸಿಚುವೇಶನ್ ನಾವಿದ್ದೇವೆ ಅನ್ನುವಂಥದ್ದನ್ನು ಅವರು ಕೂಡ ಹೇಳ್ತಾ ಇದ್ದಾರೆ. ನೀರಿನ ಮಟ್ಟ ನಾವು ಮತ್ತೆ ಮತ್ತೆ ತೋರಿಸ್ತಾ ಇದ್ದೀವಿ. ಆಗ ಬಂದಾಗ ಇಲ್ಲಿತ್ತು, ಈಗ ನೀರಿನ ಮಟ್ಟ ಏರ್ತಾ ಇದೆ. ಕಳೆದ ಬಾರಿ ನಾವು ವರದಿ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿದ್ವಿ ನಾವು.
ಆ ಸೇತುವೆಯ ಮೇಲ್ಭಾಗದಲ್ಲಿ ನಿಂತ್ಕೊಂಡು ವರದಿಯನ್ನು ಮಾಡಿದ್ವಿ. ಇವತ್ತು ಸೇತುವೆ ಮುಳುಗಿದೆ. ಸೇತುವೆ ಮುಳುಗಿ ಪಕ್ಕದಲ್ಲಿರ್ತಕ್ಕಂತಹ ರಸ್ತೆಯೂ ಮುಳುಗಿದೆ. ರಸ್ತೆ ಮುಳುಗಿದ್ದು ಮಾತ್ರವಲ್ಲ, ಪಕ್ಕದಲ್ಲಿರುವಂತಹ ಮನೆ ಒಳಗಡೆ ನೀರು ಬರುವಂತಹ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ನಾವು ನಿಮಗೆ ಆ ಕಡೆ ಇರುವವರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಡೇಂಜರಸ್ ಸಿಚುವೇಶನ್ ಅಲ್ಲಿದೆ ಲಾಯ್ಲ. ದೊಡ್ಡ ಸಮಸ್ಯೆ ಆಗಿರುವಂತದ್ದು ಅಲ್ಲಿ ನಿಮಗೊಂದು ಕಪ್ಪಿನ ಪೈಪು ಕಾಣ್ತಾ ಇದೆ ನೋಡಿ, ಪೈಪು. ಎಸ್, ಇದು ಕುಡಿಯುವ ನೀರಿನ ಪೈಪು, ಲಾಯಿಲ ಗ್ರಾಮ ಪಂಚಾಯತಿನ ಕುಡಿಯುವ ನೀರಿನ ಪೈಪು. ನೀವೀಗ ನೋಡ್ತಾ ಇರುವಂತದ್ದು ಲಾಯಿಲ ಗ್ರಾಮ ಪಂಚಾಯತ್ನ ಕುಡಿಯುವ ನೀರಿನ ಪೈಪು. ಬನ್ನಿ, ಆ ಕಡೆ ಇರುವವರನ್ನು ಮಾತನಾಡಿಸುವ. ಬಹಳಷ್ಟು ಡೇಂಜರಸ್ ಸಿಚುವೇಶನ್ ಅಲ್ಲಿ ನಾವಿರುವಂತಹದನ್ನ ನಿಮಗೆ ಸ್ಪಷ್ಟಪಡಿಸ್ತಾ, ಇದು ನಮ್ಮೂರಿನ ಗ್ರಾಮಸ್ಥರ ಸಿಚುವೇಶನ್ ಹೇಗಿದೆ ಅನ್ನುವಂಥದ್ದನ್ನ ವರದಿ ಮಾಡುವಂತಹ ಸಂದರ್ಭದಲ್ಲಿ ನಾವಿದ್ದೇವೆ. ಬನ್ನಿ, ಅವರನ್ನು ಮಾತಾಡಿಸುವ.
ಫಸ್ಟ್ ಟೈಮ್ ಒಂದು ಬರ್ಪುನ.
ಈಗ ಏತ್ ವರ್ಷ ಇತ್ತೆ?
ಇತ್ತೆ 49 ವರ್ಷ.
ಆತ್ ವರ್ಷದಿಂಚಿ
ಈ ನಮ್ದೆ ಬೊಲ್ಲ ಬೈಜಿ ಫಸ್ಟ್ ಟೈಮ್. ಎಂಗ್ಲ ತೋಟ ಪೂರ ಮುರುಕುದುಂಡು, ಫುಲ್ಲು ಮುರುಕುದುಂಡು.
ತೋಟ ಫುಲ್ ಮುರುಕುದು.
ಫುಲ್ಲು ಮುರುಕುದುಂಡು.
ಎಸ್, ನಮ್ಮ ತೋಟ ಎಲ್ಲ ಮುಳುಗಿದೆ. 40 ವರ್ಷದಿಂದ ಇಂತಹ ಬೊಳ್ಳ ನಾವು ನೋಡ್ಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸರ್, ಏನಾದ್ರೂ ಪ್ರಾಬ್ಲಮ್ ಆಗಿದೆಯಾ ಮೆಸ್ಕಾಂ ಕಡೆಯಿಂದ?
ಮೆಸ್ಕಾಂ ಕಡೆಯಿಂದ ಈಗ ಕಂಬಗಳು ನೀರು ಹರಿತಾ ಇದೆ, ಬೀಳುತ್ತಾ ಅಂತ ಹೆದರಿಕೆ ಆಗ್ತಾ ಇದೆ ಈಗ. ನೋಡಿ, ಅದರ ಮಣ್ಣು ಕುಸಿತಾ ಇದೆ, ಅಷ್ಟು ಜೋರಾಗಿ ನೀರು ರೋಡಲ್ಲಿ ಹರಿತಾ ಇದೆ. ಅದಕ್ಕೆ ನಾವು ಇಲ್ಲೇ ನಿಂತಿದ್ದೇವೆ. ಏನು ಲೈನ್ ಎಲ್ಲ ಆಫ್ ಇದೆ, ಏನೋ ಮೈ ಮೇಲೆಲ್ಲ ಬೀಳ್ಬಾರ್ದಂತೆಲ್ಲ ನಮ್ಮ ಎಲ್ಲ ಸಿಬ್ಬಂದಿಗಳು ಇಲ್ಲೇ ಇದ್ದೇವೆ.
ಎಷ್ಟು ಜನ ಸಿಬ್ಬಂದಿ ಇದ್ದೀರಿ?
ನಾವೊಂದು 10 ಮಂದಿ ಇದ್ದೇವೆ ಈಗ.
10 ಮಂದಿ ಇದ್ದೀರಿ.
ಹೌದು.
ಈಗ ನಿಮಗೆ JAEE ಇದ್ದಾರೆ ನಮ್ಮ ಜೊತೆಗೆ. ಇಲ್ಲಿ ಮೆಸ್ಕಾಮಿನ ಕಂಬಗಳು ನಾವು ತೋರಿಸ್ತಾ ಇದ್ದೀವಿ. ಮೆಸ್ಕಾಂನ ಕಂಬಗಳು ಬೀಳುವ ಪರಿಸ್ಥಿತಿಯಲ್ಲಿದ್ದಾವೆ. ಒಂದು ವೇಳೆ ಬಿದ್ರೆ, ಲೈನ್ ಆಫ್ ಆಗಿದೆ, ಆದ್ರೆ ಬಿದ್ರೆ ಅಪಾಯ ಇದೆ. ಯಾಕಂತಂದ್ರೆ ಯಾರ್ದಾದ್ರೂ ತಲೆ ಮೇಲೆ ಬೀಳ್ಬೋದು ಅಥವಾ ತೊಂದರೆಗಳಾಗಬಹುದು ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ 10 ಜನರನ್ನ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಸರ್, ಎಷ್ಟು ಡೇಂಜರಸ್ ಸಿಚುವೇಶನ್ ಅಲ್ಲಿ ನಾವಿದ್ದೇವೆ?
ಅದೇ ಇಲ್ಲಿ ಮೇನ್ ಅಂತ ಹೇಳಿದ್ರೆ ಈ ಕಂಬಗಳದ್ದು ಮೇನ್ ಮೇಲಿಂದ ಏನಾಗ್ತಾ ಇಲ್ಲ, ಗಾಳಿ ಇಲ್ಲ ಇವತ್ತು, ಅದರಿಂದಾಗಿ ನಾವು ಬಚಾವಾಗಿದ್ದೇವೆ.
ಓಕೆ.
ಯಾವುದೇ ಮರಗಳು ಇವತ್ತು ಬಿದ್ದಿಲ್ಲ. ನಿನ್ನೆ ರಾತ್ರಿಯಿಂದ ಇಲ್ಲಿಗೆ ಮರಗಳು ಬಿದ್ದಿಲ್ಲ, ನೀರೇ ಕೊಚ್ಚಿಕೊಂಡು ಹೋಗಿ ಬುಡದ್ದು ಮಣ್ಣು ಸವೆಯುತ್ತಾ ಇದೆ.
ಓಕೆ.
ಅದರಿಂದಾಗಿ ನಾವು ಈಗ ಏನಾದ್ರೂ ಮೈ ಮೇಲೆ ಬೀಳ್ಬಾರ್ದು, ಗಾಡಿ ಮೇಲೆ ಬೀಳ್ಬಾರ್ದು ಅಂತ ಹೇಳಿ ಕಾಯ್ತಾ ಇದು ಮಾಡ್ತಾ ಇದ್ದೇವೆ.
ಓಕೆ, ರೆಡಿ ಇದ್ದೀರಿ.
ರೆಡಿ ಇದ್ದೇವೆ ನಾವು, ರೆಡಿ.
ಎಸ್, ಬುಡದಲ್ಲಿ ಅಂದ್ರೆ ನಾವು ಆ ಬುಡದಲ್ಲಿರುವಂತಹ ಮಣ್ಣು ಸವಕಲಿ ಆಗೋದ್ರಿಂದ ಅದು ಬೀಳುವಂತಹ ಸನ್ನಿವೇಶ ಇದೆ ಅನ್ನುವಂಥದ್ದನ್ನ ಇವರು ಹೇಳ್ತಾ ಇದ್ದಾರೆ. ನಾವು ಒಂದಷ್ಟು ಜನರನ್ನ ಮಾತನಾಡಿಸಿ ಮತ್ತೆ ಆ ಬದಿಯಲ್ಲಿ ತಹಶೀಲ್ದಾರ್ ಇದ್ದಾರೆ, ಅವರನ್ನು ಮಾತನಾಡಿಸ್ತೇವೆ.
ಈ ನೋಡ್ಲೇ ಇಲ್ಲ ಇಷ್ಟವರೆಗೆ.
ಇಷ್ಟವರೆಗೆ ನೋಡ್ಲೇ ಇಲ್ಲ. ನೀವು ಎಲ್ಲಿ ಅವರು?
ಇಲ್ಲಿ ಬಂಗಡಿಯವರು, ಕೊಲ್ಲಿ ಕೊಲ್ಲಿ.
ಬಂಗಾಡಿ ಅವರು. ಈಗ ಹೇಗೆ ನೀವು ಮನೆಗೆ ಹೋಗುದು ಹೇಗೆ?
ಮನೆಗೆ ಹೋಗ್ಲಿಕ್ಕೆ ಈಗ ಆಗುದಿಲ್ಲ, ಇನ್ನು ಉಜಿರೆ ಮೇಲೆ ಹೋಗಬೇಕು. ಬಟ್ ಅಲ್ಲಿ ಉಜಿರೆಯಲ್ಲಿ ಕೂಡ ಬ್ಲಾಕ್ ಆಗಿದೆ ಅಂತೆ ತುಂಬಾ. ಎಂತ ಮಾಡೋದಂತ ಗೊತ್ತಿಲ್ಲ, ನೋಡುದು ಲಾಯಿಲದಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡುದು, ಮತ್ತೆ ಹೋಗುದು.
ಹೇಗೆ ಟೈಮ್ ಪಾಸ್?
ಸುಮ್ಮನೆ ನಿಂತ್ಕೊಳ್ಬೇಕು, ನೋಡಿ ಇದು ಮಾಡ್ಬೇಕಷ್ಟೇ.
ನೀರೇ ನೋಡಿ ಟೈಮ್ ಪಾಸ್? ಎಸ್, ನೀರ್ ನೋಡಿ ಟೈಮ್ ಪಾಸ್.
ಬರ್ಲಿಕ್ಕೆ ಆಗುದಿಲ್ಲ, ಪುತ್ರವೇಲ್ ಫುಲ್ ಜಾಮ್ ಆಗಿದೆ, ಫುಲ್ ನೀರು ಬಂದು ಮನೆಯೊಳಗೆಲ್ಲ ನೀರು ಇದೆ, ಒಂದು 2-3 ಫೀಟ್ ನೀರಿದೆ ಒಂದೊಂದು ಮನೆಯಲ್ಲಿ. ಆ ಮನೆಯವರನ್ನೆಲ್ಲ ಖಾಲಿ ಮಾಡಿದ್ದೇವೆ ಈಗ. ಖಾಲಿ ಮಾಡಿ ಈಗ ಎಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಬೇರೆ ಕಡೆನೂ ಮುಂದೆ ಎಲ್ಲ ಬ್ಲಾಕ್ ಆಗ್ತಾ ಉಂಟು ಫುಲ್ಲು. ಈ ಸಲ ಮಾತ್ರ ಇದು ಒಂದು 10 ವರ್ಷ ನಂತರ ಇದು ಫಸ್ಟ್.
ಲಾಯಿಲದ ಸಮೀಪ ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿದೆ. ಯಾಕಂತಂದ್ರೆ ನೀರು ಸಂಪೂರ್ಣವಾಗಿ ನದಿಯ ನೀರು ರಸ್ತೆಯಲ್ಲಿದೆ. ಮತ್ತೊಂದು ಕಡೆ ಕುತ್ರೊಟ್ಟಿನ ಮಾರ್ಗದಲ್ಲಿ ಬರುವಾಗ ಇಲ್ಲಿ ಮರ ಬಿದ್ದಿರುವಂತದ್ದಿದೆ. ಇಲ್ಲಿ ಬಹಳ ರೆಸ್ಕ್ಯೂ ಕಾರ್ಯದಲ್ಲಿ ತೊಡಗಿರುವಂತವರು ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ತಹಶೀಲ್ದಾರ್ ಇಬ್ಬರೂ ಕೂಡ ಜೊತೆಗಿದ್ದಾರೆ. ತಹಶೀಲ್ದಾರ್ ಸರ್, ಎಲ್ಲೆಲ್ಲಿ ಏನೇನಾಗಿದೆ? ಬಹಳಷ್ಟು ಸಿಚುವೇಶನ್ ಕೆಟ್ಟದಾಗಿ ಹೋಗ್ತಾ ಇದೆ.
ಹೌದು, ಈಗ ಅತಿಯಾದ ಮಳೆ ಮತ್ತು ಘಟ್ಟದ ಮೇಲಿಂದ ಬಂದಿರೋ ನೀರಿಂದ ಲಾಯ್ಲಾದಲ್ಲಿ ಈಗ ಆಲ್ರೆಡಿ ನೀರಿನ ಮಟ್ಟ ಜಾಸ್ತಿಯಾಗಿ ರಸ್ತೆಗೆ ಬಂದಿದೆ. ಅದಾಗಿ ಮತ್ತೆ ಇನ್ನು ಮನೆಗಳಿಗೆ ಅಲ್ಲಿ ಬಂದಿರೋದ್ರಿಂದ ಅಲ್ಲಿ ಆಲ್ಮೋಸ್ಟ್ ಒಂದು 10ರಿಂದ 12 ಫ್ಯಾಮಿಲಿ ಶಿಫ್ಟ್ ಮಾಡಿದ್ದಾರೆ. ಈಗ ಇನ್ನೂ ಒಂದು ಫ್ಯಾಮಿಲಿ ಇದೆ. ಈಗ ನಮ್ಮ ಫೈರ್ 3 ಫ್ಯಾಮಿಲಿ ಇದೆ. ಫೈರ್ ಡಿಪಾರ್ಟ್ಮೆಂಟ್ ಅವ್ರು ಅವ್ರನ್ನೂ ಶಿಫ್ಟ್ ಮಾಡ್ತಾರೆ. ಈಗ ಮತ್ತೆ ಈ ಮುಂಡಾಜೆಯಲ್ಲೂ ನೀರು ಸೇರ್ಕೊಂಡಿದೆ, ಅದಕ್ಕೆ ಈ ರೂಟಲ್ಲಿ ಹೋಗ್ತಾ ಇದ್ವಿ. ಆ ರೂಟ್ ಬ್ಲಾಕ್ ಆಗಿದೆ ಅಂತ ಇಲ್ಲೂ ಒಂದು ಮರ ಬಿದ್ದಿರೋದ್ರಿಂದ ಈಗ ತೆರವು ಮಾಡಿಸ್ಕೊಂಡು ಹಿಂಗೆ ಹೋಗ್ತಾ ಇದೀವಿ.
ಜನರು ಸಿಕ್ಕಾಪಟ್ಟೆ ಕಾಲ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಹೌದು, ಕಾಲು ಮೆಸೇಜ್. ಬಟ್ ನಮಗೆ ಕ್ಕಿಂತ ಎಲ್ಲ ಕಡೆನೂ ನಮ್ಮ ಸಿಸ್ಟಮ್ ಸೆಟ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳಂತೆ ನಿರ್ದೇಶನಂತೆ ಇನ್ಸಿಡೆಂಟ್ ಕಮಾಂಡರ್ ಸೆಟ್ ಮಾಡಿ ಅಲ್ಲಲ್ಲಿ ಎಲ್ಲ ಇಕ್ವಿಪ್ಮೆಂಟ್ಸ್ ಎಲ್ಲ ಇದು ಮಾಡಿದೀವಿ. ಬಟ್ ಈ ಥರ ರನ್ನಿಂಗ್ ವಾಟರ್ ಇದ್ದಾಗ ಇಕ್ವಿಪ್ಮೆಂಟ್ಸ್ ಏನೂ ಮಾಡೋದಕ್ಕಾಗಲ್ಲ. ಸೊ ಅದರಿಂದ ನೋಡಿಕೊಂಡು ಎಲ್ಲ ಇದು ಮಾಡ್ತಾ ಇದೀವಿ. ರಸ್ತೆಯಲ್ಲಿ ಓಡಾಡೋದು ಇದನ್ನೆಲ್ಲ ಈಗಲೂ ನೋಡಿದ್ವಿ, ಆ ಥರ ಮಾಡಬಾರ್ದು ಅಂತ ಒಂದು ಕೇಳ್ಕೊತೀನಿ. ಯಾಕಂದ್ರೆ ವಾಟರ್ ತುಂಬ ರೈಸ್ ಆಗ್ತಾನೆ ಇದೆ, ಕಡಿಮೆ ಆಗ್ತಾ ಇಲ್ಲ. ರಾತ್ರಿ
ಫುಲ್ಲು ಒದ್ದೆ ಆಗಿಕೊಂಡು ಇಡೀ ಬೆಳಗ್ಗಿಂದ ಓಡಾಡ್ತಿದ್ದೀರಿ ಸರ್, ಹೇಗಿದೆ?
ಇಲ್ಲ, ಈಗ ನಮ್ಮ ಆಫೀಸಲ್ಲಿ ಒಂದು ಕಮಿಟಿ ಇತ್ತು, ಅದಾದ್ಮೇಲೆ ನಾನು ಇವ ಅವ್ರು ಬಂದ್ವಿ. ನದಿ ನೀರಂದ್ಮೇಲೆ ಒದ್ದೆ ಹಾಗೆ ಆಗುತ್ತೆ. ಈ ಒಂದು ಕಮಿಟಿ ಮುಗಿಸ್ಕೊಂಡ್ ಬಂದಿರೋದು.
ಸರ್, ಏನ್ ಹೇಳ್ತೀರಿ?
ಈಗ ಅದೇ ಲಾಯಿಲ ಭಾಗದಲ್ಲಿ ಒಂದು 10ರಿಂದ 12 ಮನೆ ಶಿಫ್ಟ್ ಮಾಡಿದ್ದೇವೆ. ಈಗ ಅಲ್ಲಿ ಸ್ವಚ್ಛತಾ ಘಟಕದ ಹತ್ರ ಒಂದು 3 ಮನೆ ಹತ್ರ ನೀರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ತಕ್ಷಣ ಫೈರ್ನವರು ಹೋಗ್ತಾರೆ, ಅಲ್ಲಿ ಶಿಫ್ಟ್ ಮಾಡ್ತಾರೆ. ನಾವು ಎಷ್ಟು ಹೇಳಿದ್ರು ಅವ್ರು ಶಿಫ್ಟ್ ಮಾಡಿರ್ಲಿಲ್ಲ, ಈಗ ಮಾಡ್ತಾರೆ, ಈಗ ಮಾಡಿಸ್ತಾರೆ ಇದು ಮಾಡಿ. ಆಮೇಲೆ ಈಗ ಮುಂಡಾಜೆ ಈ ಕಡೆ ಭಾಗ ಎಲ್ಲ ಇದೆ. ಮತ್ತೆ ನಮ್ಮಲ್ಲಿ ಏನಂದ್ರೆ ನಾವು ಗ್ರಾಮ ಮಟ್ಟದಲ್ಲಿ ಡಿಸಾಸ್ಟರ್ಗೆ PDO ನೇತೃತ್ವದಲ್ಲಿ ಇನ್ಸಿಡೆಂಟ್ ಕಮಾಂಡರ್ ಅಂತ ಮಾಡಿ DC ಅವರು, ಮಾನ್ಯ DC ಅವರು ಅಲ್ಲಿಗೆ ವ್ಯವಸ್ಥೆಗಳಿವೆ. ಎಲ್ಲಾದ್ರೂ ಜಾಸ್ತಿ ಮನೆಗಳನ್ನು ಶಿಫ್ಟ್ ಮಾಡಬೇಕಾದ್ರೆ ಅಲ್ಲಿ ಕಾಳಜಿ ಕೇಂದ್ರವನ್ನು ಕೂಡ ತೆಗಿತೇವೆ. ಈಗ ಲಾಯಿಲದಲ್ಲಿ ಪಂಚಾಯತ್ ಹತ್ರನೇ ಒಂದು ಶಾಲೆಯಲ್ಲಿ ಇವತ್ತು ಓಪನ್ ಮಾಡ್ತೇವೆ. ಅಲ್ಲಿ ಕಾಳಜಿ ಕೇಂದ್ರ ಓಪನ್ ಆಗುತ್ತೆ ಲಾಯಿಲದಲ್ಲಿ.
ಎಲ್ಲಾದ್ರೂ ಈ ಕುಸಿತ ಆಗೋ ಸಂಭವ ಇರುತ್ತೆ. ಮನೆಗಳದ್ದು ಬಡ್ಡೆ ಜರದು ಒಂದೊಂದ್ ಹತ್ರ 5 ಸೆಂಟ್ಸ್ ಮನೆಗೆ ಕಟ್ಸಿರೋದು ಅಥವಾ ಪಕ್ಕದ ಮನೆ ಗೋಡೆ ಇರೋದು, ಈ ರೀತಿ ಅತ್ಯಡ್ಕದಲ್ಲಿದೆ. ಶಿಫ್ಟ್ ಆಗಲ್ಲ ಅಂತ ಹಠ ಬೀಳ್ಬಾರ್ದು, ಆಮೇಲೆ ಶಿಫ್ಟ್ ಆಗ್ತೀನಿ ಅಂತ. ಈಗ ಏನ್ ಮಾಡ್ತಾ ಇದೀವಿ, ಶಿಫ್ಟ್ ಆಗ್ಲೇಬೇಕಾಗುತ್ತೆ. ಅದಕ್ಕೆ ಸಹಕರಿಸ್ಬೇಕು. ಎಲ್ರಿಗೂ ಅದನ್ನ ಕೇಳ್ಕೊತೀನಿ.
ಸರ್, ಹೇಗೆ ಏನ್ ಮಾಡ್ತಿದ್ರಿ?
ಈಗ ಬಂದಿದ್ವಿ ನಾವು ಸರ್, ಅಲ್ಲಿ ಒಂದು 4 ಜನ ಸಿಲ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಹಾಗೆ ಬಂದಿದ್ವಿ. ಬಂದ ನಂತರ ಶಿಫ್ಟ್ ಆಗಿದ್ದಾರೆ ಅಂತ ಹೇಳಿದ್ರು. ಇಲ್ಲೊಂದು ಮರ ಬಿದ್ದಿದೆ, ಅದನ್ನ ತೆರವು ಮಾಡಿಸ್ಕೊಡಿ ಅಂತ ಹೇಳಿದ್ರು. ಬಂದಿದ್ದೀವಿ. ಅಲ್ಲೇನೋ ಒಂದು ಫ್ಯಾಮಿಲಿ ಒಳಗೆ ಸಿಕ್ಕಾಕೊಂಡಿದಾರಂತೆ. ನಾವು ಹೋಗಿ ಇದನ್ನ ಮುಗಿಸಿ ನೆಕ್ಸ್ಟ್ ಅಲ್ಲಿ ಹೋಗ್ತೀವಿ.
ಅಲ್ಲಿ ಎಸ್, ಇದು ಈಗಿನ ವಾಸ್ತವ ಪರಿಸ್ಥಿತಿ. ಇದು ಬಹಳಷ್ಟು ಹದಗೆಡ್ತಾ ಇದೆ. ನಿರಂತರವಾಗಿ ಮಳೆ ಸುರಿಯುತ್ತಿರೋದ್ರಿಂದ Belthangady ತಾಲೂಕಿನಾದ್ಯಂತ ಅಲ್ಲಲ್ಲಿಂದ ಕಂಪ್ಲೇಂಟ್ಸ್ ಬರ್ತಾನೆ ಇದೆ. ಆದರೆ ನಿರಂತರವಾಗಿ ಅಧಿಕಾರಿಗಳು ಶ್ರಮ ವಹಿಸ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮ ಪಂಚಾಯತ್ನ ಅಧಿಕಾರಿ ವರ್ಗಗಳು ಇರ್ಬೋದು, ಸದಸ್ಯರುಗಳು ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟಿನಲ್ಲೇ ತೊಡಗಿಕೊಂಡಿದ್ದಾರೆ. ಆದರೂ ಕೂಡ ಬಹಳಷ್ಟು ಕಡೆ ತೊಂದರೆಗಳು ಆಗ್ತಾನೆ ಇದ್ದಾವೆ. ಪಂಚಾಯತ್ ಚಾರ್ಮಾಡಿ ಜೊತೆಗೆ ದಾಮೋದರ ತೊಂಡಲೆ, ಸುದ್ದಿ ನ್ಯೂಸ್, ಕುತ್ರೊಟ್ಟು.